ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ಬಿಳಿ ಕೂದಲು ಸಮಸ್ಯೆಗೆ ಇವತ್ತು ಕೂಡ ಒಂದು ನ್ಯಾಚುರಲ್ ಆದಂಥ ಪರಿಹಾರನ ತೊಗೊಂಡು ಬಂದಿದ್ದೀನಿ. ಇದನ್ನು ಬಳಸೋದ್ರಿಂದ ನಿಮ್ಮ ಕೂದಲು ನೈಸರ್ಗಿಕವಾಗಿ ನೀವು ಕಪ್ಪು ಮಾಡ್ಕೊಳ್ಬೋದು. ಯಾವುದೇ 1 ರೂಪಾಯಿ ಖರ್ಚಿಲ್ಲದೆ ಎಲ್ಲೂ ಹೋಗಬೇಕು ಅವಶ್ಯಕತೆ ಇಲ್ಲ. ನಮ್ಮ ಅಡುಗೆ ಮನೆಯಲ್ಲಿ ಸಿಗುವಂಥ ಪದಾರ್ಥಗಳನ್ನು ಹಾಕಿ ಇವತ್ತೊಂದು ನ್ಯಾಚುರಲ್ ಆದಂಥ ಡೈ ನಿಮ್ಮನ್ನು ಮಾಡಿ ತೋರಿಸ್ತೀನಿ. ತಡ ಮಾಡದೆ ಬನ್ನಿ ನೋಡೋಣ ವೀಕ್ಷಕರೇ, ಇವತ್ತಿನ ರೆಮಿಡಿ ಏನಂತ. ಇಲ್ಲಿ ನೋಡಿ, ಗ್ಯಾಸ್ ಮೇಲೆ ಒಂದು ಕಬ್ಬಿಣ ಹಂಚನ್ನ ಇಟ್ಕೊಂಡಿದ್ದೀನಿ, ಸ್ವಲ್ಪ ಬಿಸಿಯಾಗಿ ಇಟ್ಟಿದ್ದೀನಿ. ನಂತರ ಅದಕ್ಕೆ ನಾನು ಕರಿಬೇವನ್ನ ಸೇರಿಸ್ತಾ ಇದ್ದೀನಿ. ಕರಿಬೇವಂತೂ ನಮ್ಮ ಪ್ರೀಮೆಚೂರ್ ಗ್ರೇ ಹೇರ್ ಏನಿದೆ ಅದನ್ನು ತಡೆಗಟ್ಟುತ್ತೆ, ಅಷ್ಟೊಂದು ಶಕ್ತಿ ಇರುತ್ತೆ ಈ ಒಂದು ಕರಿಬೇವಿನಲ್ಲಿ. ಜೊತೆಗೆ ಕೂದಲು ಬೆಳವಣಿಗೆ ಕೂಡ ಸಾಕಷ್ಟು ರೀತಿಯಲ್ಲಿ ಜಾಸ್ತಿ ಮಾಡುತ್ತೆ. ನೆಕ್ಸ್ಟ್ ಇಲ್ಲಿ ನಾನು ತೊಗೊಂಡಿರುವಂಥದ್ದು ಬ್ರೂ ಇನ್ಸ್ಟೆಂಟ್ ಕಾಫಿ. ನೀವು ಯಾವ ಕಂಪನಿಯದಾದರೂ ಕಾಫಿ ತಗೊಳ್ಳಿ, ನಾನು ಬ್ರೂ ಇತ್ತಂತ ಅದನ್ನು ಬಳಸ್ತಾ ಇದ್ದೀನಿ. ಸೊ ಅದನ್ನು ಕೂಡ ಹಾಕ್ಕೊಂಡಾಯ್ತು ಚೆನ್ನಾಗಿ. ಇದನ್ನು ಇವೆರಡೂ ಕೂಡ ಹಾಕೋದ್ರಿಂದ ನಮ್ಮ ಕೂದಲು ಬೆಳವಣಿಗೆ ಆಗುತ್ತೆ, ಜೊತೆಗೆ ಕೂದಲು ಕಪ್ಪು ಬಣ್ಣ ಕೂಡ ಆಗುತ್ತೆ. ಇವಾಗ ನಾನು ನೆಕ್ಸ್ಟ್ ಇಲ್ಲಿ ತೊಗೊಂಡಿರುವಂಥದ್ದು ಮೆಂತ್ಯಕಾಳು. ಮೆಂತ್ಯಕಾಳಂತೂ ನಮ್ಮ ಕೂದಲ ಆರೈಕೆಗೆ ಎಷ್ಟು ಒಳ್ಳೆಯದಂತ ನಿಮ್ಮೆಲ್ಲರಿಗೆ ಗೊತ್ತಿದೆ. ನಾನು ಸಾಕಷ್ಟು ವಿಡಿಯೋದಲ್ಲಿ ಇದರ ಬಗ್ಗೆ ಹೇಳಿದ್ದೀನಿ ವೀಕ್ಷಕರೇ, ನೀವು ನನ್ನ ವೀಡಿಯೋಸ್ನಲ್ಲಿ ಹೋಗಿ ಅಲ್ಲಿ ನೋಡ್ಕೋಬಹುದು. ಇದರಲ್ಲಿ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಇರುತ್ತೆ. ಇದು ನಮ್ಮ ಕೂದಲಿಗೆ ಬುಡದಿಂದಲೇ ಕಪ್ಪು ಮಾಡುತ್ತೆ, ಜೊತೆಗೆ ಕೂದಲು ಬೆಳವಣಿಗೆ ಅಂತೂ ಜಾಸ್ತಿ ಪ್ರಮಾಣದಲ್ಲೇ ಮಾಡುತ್ತೆ. ಇವಾಗ ನಂತರ ನಾನು ಇಲ್ಲಿ ಒಣಗಿರುವಂಥ ದಾಸವಾಳದ ಹೂವನ್ನು ತೊಗೊಂಡಿದ್ದೀನಿ. ನೋಡಿ, ನಾವು ದಾಸವಾಳದ ಹೂವು ದೇವ್ರಿಗೆ ಏರಿಸ್ತೀವಿ, ಪೂಜೆಯಲ್ಲಿ ನಾವು ಇದನ್ನು ಬಳಸ್ತೀವಿ, ನಂತರ ಇದನ್ನು ಬಿಸಾಕ್ತೀವಿ. ಸೊ ನಿಮಗೆ ಬಿಸಾಕೋ ಅವಶ್ಯಕತೆ ಇಲ್ಲ. ಈ ಥರ ನೀವು ಒಣಗಿಸ್ಕೊಂಡು ಇಟ್ಕೊಂಡ್ರೆ ಯಾವಾಗೂ ಕೂಡ ನಿಮ್ಮ ಕೂದಲಿಗೆ ನೀವು ಇದನ್ನು ಹಾಕ್ಕೋಬೋದು. ಯಾಕಂದರೆ ದಾಸವಾಳ ಕೂಡ ಹೂವಿನಲ್ಲಿ ಕೂಡ ಅಷ್ಟೊಂದು ಶಕ್ತಿ ಇರುತ್ತೆ. ನಮ್ಮ ಕೂದಲನ್ನ ಸಾಫ್ಟ್ ಸಿಲ್ಕಿ ಮಾಡುತ್ತೆ, ಜೊತೆಗೆ ಕೂದಲು ಬೆಳವಣಿಗೆ ಕೂಡ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಸೊ ನಾವು ಬಿಸಾಕದಂಗೆ ಈ ಥರ ಕೂಡ ಯೂಸ್ ಮಾಡ್ಕೋಬಹುದು ವೀಕ್ಷಕರೇ. ಇವಾಗ ನಾನು ಆಮ್ಲ ಪೌಡರ್ ಕೂಡ ಹಾಕ್ತಾಯಿದ್ದೀನಿ. ಆಮ್ಲ ಪೌಡರ್ ಅಂತೂ ನೈಸರ್ಗಿಕವಾದ ನಮ್ಮ ಕೂದಲನ್ನ ಬುಡದಿಂದಲೇ ಕಪ್ಪು ಮಾಡುತ್ತೆ. ಇದರಲ್ಲಿ ಯಾವುದೇ ಒಂದು ಕೆಮಿಕಲ್ ನಾನು ಬಳಸ್ತಾ ಇಲ್ಲ. ಹಾಕಿರುವಂಥ ಪ್ರತಿ ಒಂದು ವಸ್ತು ನೈಸರ್ಗಿಕವಾಗಿದೆ ಹಾಗೂ ಈಸಿ ಕೂಡ ನಮ್ಮ ಮನೆಯಲ್ಲೇ ನಮ್ಮನ್ನು ಸಿಕ್ಕಿಬಿಡುತ್ತೆ. ಕರಿಬೇವು ಅಂತೂ ನಮ್ಮ ದಿನಾಲೂ ಅಡುಗೆ ಮನೆಯಲ್ಲಿ ನಾವು ಬಳಸ್ತಾನೆ ಇರ್ತೀವಿ. ಜೊತೆಗೆ ಮೆಂತ್ಯಕಾಳು ಕೂಡ ಇರುತ್ತವೆ. ಹಾಗೂ ಆಮ್ಲ ಪೌಡರ್ ನೀವು ಯಾವುದೊಂದು ಕಿರಾಣ ಅಂಗಡಿಯಲ್ಲಿ ಪರ್ಚೇಸ್ ಮಾಡ್ಕೋಬಹುದು, ಇಲ್ಲ ಅಂದರೆ ಆನ್ಲೈನ್ ಕೂಡ ಇದು ನಿಮ್ಮನ್ನು ಸಿಕ್ಬಿಡುತ್ತೆ. ಇವಾಗ ಎಲ್ಲನ ಹಾಕ್ಕೊಂಡು ಈ ಥರ ಕಪ್ಪು ಬಣ್ಣ ಆಗೋವರೆಗೂ ಡ್ರೈ ರೋಸ್ಟ್ ಮಾಡ್ಕೊಂಡು ಬರಬೇಕು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಇವಾಗ ಕಪ್ಪಾಗ್ತಾ ಇದೆ ಅಂತ. ಇನ್ನಷ್ಟು 2 ನಿಮಿಷ ಇದಕ್ಕೆ ಹೀಗೆ ಬಿಸಿ ಮಾಡ್ಕೊತಾ ಬರಬೇಕು. ಪೂರ್ತಿ ಹಾಕಿರುವಂಥ 4-5 ಎಲ್ಲ ಇಂಗ್ರೀಡಿಯೆಂಟ್ಸು ಚೆನ್ನಾಗಿ ಕಪ್ಪು ಆಗಬೇಕು. ಇಲ್ಲಿ ನೋಡ್ತಿರಲ್ಲ, ಈ ಒಂದು ರೀತಿಯಲ್ಲಿ ಕಪ್ಪು ಆಗೋ ಥರ ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಲೋ ಫ್ಲೇಮ್ನಲ್ಲಿ ಇಟ್ಕೊಂಡೆ ಮಾಡ್ಕೋಬೇಕು, ಇಲ್ಲಾಂದರೆ ಸೀದೋಗುತ್ತೆ, ನಂತರ ರಿಸಲ್ಟ್ ಕೂಡ ಚೆನ್ನಾಗಿ ಸಿಗೋದಿಲ್ಲ.
ಇವಾಗ ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇವಾಗ ಗ್ಯಾಸಿನ ಫ್ಲೇಮ್ನ ನಾನಿಲ್ಲಿ ಆಫ್ ಮಾಡ್ಕೋತಾ ಇದ್ದೀನಿ ವೀಕ್ಷಕರೇ. ನಂತರ ಇಲ್ಲಿ ನೋಡಿ, ನಾನು ಒಂದು ಕುಟ್ಟೋಕಲ್ಲನ್ನ ತೊಗೊಂಡು ಈ ಥರ ಇದನ್ನು ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದರೆ ಮಿಕ್ಸಿಗೆ ಕೂಡ ಹಾಕ್ಕೊಳ್ಬೋದು. ಆದರೆ ಎಲ್ಲ ನಾವು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀವಲ್ವ, ಚೆನ್ನಾಗಿ ಈಸಿಯಾಗಿ ಈ ಥರ ಮ್ಯಾಶ್ ಮಾಡಿಕೊಂಡ್ರು ಮ್ಯಾಶ್ ಆಗುತ್ತವೆ. ನಮಗೆ ಒಂದು ಫೈನ್ ಆಗಿರುವಂಥ ಪೌಡ್ರ್ ಇಲ್ಲಿ ಬೇಕಾಗುತ್ತೆ. ಸೊ ಆ ಒಂದು ಹದದಲ್ಲಿ ಇದನ್ನು ಚೆನ್ನಾಗಿ ಕುಟ್ಕೊಳ್ಬೇಕು. ಇಲ್ಲ ನಿಮಗೆ ಕಷ್ಟ ಅನ್ನಿಸ್ತಾ ಇದ್ದರೆ ಈ ಥರ ನೀವು ಮಿಕ್ಸಿಯಲ್ಲಿ ಕೂಡ ಹಾಕ್ಕೊಳ್ಬಹುದು. ಸೊ ನೋಡಿ, ಚೆನ್ನಾಗಿರುವಂಥ ಎಷ್ಟು ಪೌಡರ್ ರೆಡಿ ಆಗಿಬಿಟ್ಟಿದೆ ಅಂತ, ಎಷ್ಟು ಕಪ್ಪಾಗಿದೆ ಅಂತ. ನಾನಿಲ್ಲಿ ಯಾವುದೇ ಒಂದು ಕೆಮಿಕಲ್ ಬಳಸಲಿಲ್ಲ, ಯಾವ ಒಂದು ಡೈ ಆಗಲಿಲ್ಲ, ಯಾವುದೇ ಒಂದು ಮೆಹಂದಿ ಕೂಡ ಹಾಕಲಿಲ್ಲ. ನೈಸರ್ಗಿಕವಾದ ಪದಾರ್ಥಗಳನ್ನು ತೊಗೊಂಡು ಈ ಒಂದು ರೆಮಿಡಿನ ಹೇಳ್ಕೊಡ್ತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಅರ್ಧ ಲೋಟದಷ್ಟು, ಅಂದರೆ ನಿಮಗೆ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಹಾಕ್ಕೊಂಡ್ರೆ ಇದು ನಮ್ಮ ಡೈ ರೆಡಿ ಆಗಿಬಿಡುತ್ತೆ. ಈ ಥರ ಡೈಸ್ ನಾನು ಹಚ್ಕೊಂಡ್ರೆ ನಮ್ಮ ಕೂದಲಿಗೆ ಯಾವುದೊಂದು ಸೈಡ್ ಎಫೆಕ್ಟ್ ಆಗೋದಿಲ್ಲ, ಹಾನಿ ಕೂಡ ಆಗೋದಿಲ್ಲ. ನೈಸರ್ಗಿಕವಾಗಿ ನಾವು ನಮ್ಮ ಕೂದಲನ್ನ ಕಪ್ಪು ಮಾಡ್ಕೋಬೋದು. ಈ ಒಂದು ರೆಮಿಡಿನ ವಾರದಲ್ಲಿ ಒಂದೆರಡು ಸಲ ಹಚ್ಕೋತಾ ಬನ್ನಿ. ಸ್ವಲ್ಪ ದಿನಗಳ ನಂತರ ನಿಮ್ಮ ಬಿಳಿ ಕೂದಲು ಸಮಸ್ಯೆಗೆ ಪರಿಹಾರ ಸಿಕ್ಕೇ ಸಿಗುತ್ತೆ ವೀಕ್ಷಕರೇ. ಅಷ್ಟೊಂದು ಒಳ್ಳೆಯ ರೆಮಿಡಿ ಇದೆ. ಯಾವುದೇ ಒಂದು ನಿಮ್ಮಲ್ಲಿ ಹಣ ಖರ್ಚು ಮಾಡೋ ಅಗತ್ಯ ಇಲ್ಲ, 1 ರೂಪಾಯಿ ಕೂಡ ನಿಮ್ಮದು ವೇಸ್ಟ್ ಆಗೋದಿಲ್ಲ. ಮನೆಯಲ್ಲಿ ಸಿಗುವಂಥ ವಸ್ತುಗಳನ್ನು ಬಳಸ್ಕೊಂಡು ಇವತ್ತಿನ ಈ ಒಂದು ರೆಮಿಡಿ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಖಂಡಿತ ಇದು ನಿಮಗೆ ಉಪಯೋಗ ಬರೋ ಅಂಥದ್ದು. ನಾವು ಯಾವುದೇ ಒಂದು ಕೆಮಿಕಲ್ ಕೂಡ ಬಳಸದೆ ಈ ಥರ ನೈಸರ್ಗಿಕವಾಗಿ ಕೂಡ ನಮ್ಮ ಕೂದಲನ್ನ ನಾವು ಕಪ್ಪು ಮಾಡ್ಕೋಬಹುದು. ಸೊ ಈ ಕಾಲದಲ್ಲಿ ಅಂತೂ ಜಾಸ್ತಿ ಪ್ರಮಾಣದಲ್ಲಿ ಬಿಳಿ ಕೂದಲು ಸಮಸ್ಯೆ ಆಗ್ತಾ ಇದೆ. ಸೊ ಹಾಗಿದ್ದಾಗ ನಾವು ಯಾಕೆಲ್ಲ ಮನೆಯಲ್ಲೇ ಮಾಡಿಕೊಂಡು ಇದನ್ನು ನೈಸರ್ಗಿಕವಾದ ಪರಿಣಾಮವನ್ನು ಕೊಡ್ಬೋದು ವೀಕ್ಷಕರೇ. ಈ ಒಂದು ವಿಡಿಯೋ ಇಷ್ಟ ಆದರೆ ಈ ಒಂದು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತೆ ಸಿಗೋಣ ಮತ್ತೊಂದು ನೈಸರ್ಗಿಕವಾದ ರೆಮಿಡಿ ಜೊತೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ವೀಕ್ಷಕರೇ. ಮತ್ತೆ ಸಿಗೋಣ, ಧನ್ಯವಾದಗಳು.